ರೆಡಿ? ಅವಳಿಗೂ ವಾಚ್ ಬೇಕಿದ್ರೆ ಕೊಡು. ಇವತ್ತು ಮಕ್ಕಳನ್ನ ಕರ್ಕೊಂಡು ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಸಾನು?
ಸರ್ಕಸ್.
ಎಲ್ಲಿಗೆ ಹೋಗ್ತಿದ್ದೀವಿ? ಎಲ್ಲ ಹೊರಟಿದ್ದೀವಿ, ಇವಾಗ ಹೋಗ್ತಾ ಇದ್ದೀವಿ ಸರ್ಕಸ್ ನೋಡೋದಿಕ್ಕೆ ಅಲ್ವಾ ಸಾನು? ಹೇಗೆ ಅನಿಸ್ತಾ ಇದೆ? ಖುಷಿ ಆಗ್ತಾ ಇದೆ ಅಂತೆ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ. JP ನಗರಿಗೆ ಹೋಗಬೇಕು. ಇವಾಗ ನಾವು ಇಲ್ಲಿಂದ JP ನಗರಿಗೆ ಹೋಗ್ತಾ ಇದ್ವಿ. ಅಲ್ಲಿ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. Hi all, welcome back to my channel. ನಾವಿವತ್ತು JP ನಗರಲ್ಲಿರೋ ಒಂದು Olympia circus ಅಂತ ಒಂದು ಶೋ ನಡೆಸ್ತಾ ಇದ್ದಾರೆ. ಅದನ್ನು ಮಕ್ಕಳಿಗೆ ತೋರಿಸೋಣ ಅಂತ ಹೇಳಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಫೋಟೋ ಅಲ್ಲ, ವಿಡಿಯೋ ಮಾಡ್ತೇನೆ.
ಇದು ಆಲ್ಮೋಸ್ಟ್ ನಾನು ನವೆಂಬರ್ 29th ಶುರು ಆಗಿದೆ, January 5th ತನಕ ಇರುತ್ತೆ. ಯಾರಿಗಾರು ಹೋಗಬೇಕು ಅಂತ ಇದ್ದರೆ ಬೇಕಾದರೆ ಇದನ್ನು ನೋಡಿಕೊಂಡು ಈ ವಿಡಿಯೋನ ನೀವು ಹೋಗ್ಬೋದು. ಇದರಲ್ಲಿ ನಿಮಗೆ ಯೂಸ್ಫುಲ್ ಮೆಸೇಜ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇದು ಮಕ್ಕಳಿಗೆ ಅಂತ ಅಲ್ಲ, ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಒಂದ್ಸತಿ ಹೋಗಿ ಚೆಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದನಿ
ಆಚೆ ಹೊರಟ್ರ ಕಣೆ.
ಫೈನಲಿ ರೀಚ್ಡ್ ಅವರ್ ಡೆಸ್ಟಿನೇಷನ್ ಅಂತ.
ಅಯ್ಯೋ, ಜನ ಬೇಜಾರಲ್ಲ.
ಜನ ಇದ್ದಾರಾ? ಹಾಂ, ಇದಾರಲ್ಲ. ನಾನು ತುಂಬ ಜನ ಇರಲ್ಲ ಅಂದ್ಕೊಂಡಿದ್ದೆ. ಹಾಂ,
ಅವನ್ ಥರನೇ ಒಂದು ಡಸ್ಟರ್.
ಆಟ ಆಡೋದಲ್ಲಪ್ಪ, ಇದೆಲ್ಲ ಸರ್ಕಸ್ ಅವರು ತೋರಿಸ್ತಾರೆ.
ಅವರೆಲ್ಲ ಸರ್ಕಸ್ ಮಾಡಕ್ ಅದಿರೋದು ದನಿ.
50 rupees parking fees.
ನೋಡಿ.
ಒಳಗಡೆ ಒಬ್ಬೊಬ್ರಿಗೆ ಎಂಟ್ರಿ 200 ರುಪೀಸ್. ಮೂರು ಥರ ಟಿಕೆಟ್ ಇದೆ, 500 rupees, 300 rupees, 200 rupees. 500 ಅಂದರೆ ಸ್ಟಾರ್ಟಿಂಗ್ ಕೂರಿಸ್ತಾರೆ, 300 ಸ್ವಲ್ಪ 2 ಲೈನ್ಸ್ ಆದಮೇಲೆ ಹಿಂದೆ, ಮತ್ತು 200 ಆದರೆ ಮತ್ತೆ 2 ಲೈನ್ಸ್ ಆದಮೇಲೆ ಹಿಂದೆ. ಬಟ್ ತುಂಬ ಏನು ಡಿಸ್ಟೆನ್ಸ್ ಇರಲ್ಲ, ಆರಾಮಾಗಿ ನೋಡ್ಬೋದು. ಚೆನ್ನಾಗೂ ಇರುತ್ತೆ ನೋಡೋದಕ್ಕೆ ಹಿಂದೆಯಿಂದ. ಮತ್ತು ಹಿಂದೆ ಸ್ವಲ್ಪ ಫ್ಯಾನ್ ಚೆನ್ನಾಗಿ ಹಾಕಿರ್ತಾರೆ, ಹಾಗಾಗಿ ತುಂಬ ಸೆಕೆ ಅಂತ ಕೂಡ ಅನಿಸಲ್ಲ.
ಅಮ್ಮ ನೀರು
ಹಾಂ, ನೀರು ಕೊಡಿಸ್ತೀನಿ.
ಕೊತ್ತಮ್ಮ.
ಹಾಂ,
ಅಮ್ಮ ಏನೋ ಕೊಡ್ಸಮ್ಮ.
ಕೊಡಿಸ್ತೀನಿ ಬಾ.
ಊಟ.
ಏ, ಜಾರ್ತಾ ಇದೆ, ಫುಲ್ ಸ್ಕಿಡ್ಡಿಂಗ್. ಎಂಟ್ರೆನ್ಸ್ ಆಗ್ತಾ ಇದೀವಿ ಇವಾಗ ನಾವು. ನೋಡಿ, ಆಲ್ಮೋಸ್ಟ್ ಇಷ್ಟೇ ಇರೋದು 200 ಅಂತ ಅಂದರೆ ಗ್ಯಾಪು ತುಂಬ ಚೆನ್ನಾಗೂ ಕಾಣಿಸುತ್ತೆ. 500 ಆದರೆ ತುಂಬ ಕತ್ತೆತ್ತು ನೋಡಬೇಕಾಗತ್ತೆ, ಹಾಗಾಗಿ ಅದು ಪೇಯ್ನ್ ಬರೋ ಸಾಧ್ಯತೆ ಇದೆ. ಮತ್ತು ಹಿಂದೆ ನೀವು ಕೂತ್ಕೋಬೇಕಾದ್ರೆ ಫ್ಯಾನ್ ಎಲ್ಲಿದೆ ನೋಡ್ಕೊಂಡು ಕೂತ್ಕೊಳ್ಳಿ, ಯಾಕೆಂದರೆ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ ಕೂತಾಗ ಬೇರೆ ಕಡೆ.
ಮತ್ತು ಆಲ್ಮೋಸ್ಟ್ ಶುರು ಆಯಿತು. ಶುರು ಆದಾಗ ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಮತ್ತು ಮಧ್ಯ ಮಧ್ಯದಲ್ಲಿ ಜಿಮ್ನಾಸ್ಟಿಕ್ ಆ ಥರ ಎಲ್ಲ ಇರುತ್ತೆ. ಮಕ್ಳಿಗೆ ಸ್ವಲ್ಪ ಬೋರ್ ಆಗ್ತಾ ಇದೆ ಅಂತ ಅನಿಸಿದ ತಕ್ಷಣ ಮಧ್ಯದಲ್ಲಿ ಒಂದೆರಡು ಶೋ ಈ ಥರ ಆದಮೇಲೆ ಅವರಿಗೆ ಕಾರ್ಟೂನ್ ಥರನೂ ಕೂಡ ಮಾಡಿದ್ದಾರೆ ಒಂದೆರಡು ಮೂರು. ಅದು ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ, ತುಂಬ ಇಂಟ್ರೆಸ್ಟಾಗಿ ನೋಡ್ತಾರೆ ಅದನ್ನು. ಮತ್ತು ಇದು ಬಂದು ಫಸ್ಟ್ ಶೋ ಅಂತೂ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಮಕ್ಕಳು ಅಷ್ಟೇ ತುಂಬ ಕಿರ್ಚಾಡ್ಬಿಟ್ರು ಅವರು ಮಾಡ್ತಾ ಇದ್ದಿದ್ದ ಸ್ಟಂಟ್ಸ್ಗಳನ್ನೆಲ್ಲ ನೋಡಿಬಿಟ್ಟು. ಮತ್ತು ಎಲ್ಲ ಥರದ ಶೋಸ್ದು ಅಲ್ಲಿ ಏನೇನು ಮಾಡಿದ್ರು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ ನೋಡಿ. ಇದೇ ಥರ ಇರುತ್ತೆ ಆಲ್ಮೋಸ್ಟು. ಅಂದರೆ ಅವ್ರು ಮಾಡಿರೋದ್ರಲ್ಲಿ ನಾನು ಆಲ್ಮೋಸ್ಟ್ ಹಾಕಿರೋದು ಒಂದು 10% ಅಷ್ಟೇ. ನಾರ್ಮಲಾಗಿ ತುಂಬ ಹಾಕೋಕ್ಕೆ ಹೋದರೆ ಆಲ್ಮೋಸ್ಟ್ 2 ಅವರ್ಸ್ ಇರುತ್ತೆ ನಮಗೆ ಅಲ್ಲಿ. ನಾವು 4 o'clock ಶೋಗೆ ಹೋಗಿದ್ದಿದ್ದು. ಅಂದರೆ ಅಲ್ಲಿ ಇರೋದು ಎರಡೇ ಶೋ, ಮಂಡೇ ಟು ಸಂಡೇ ಎಲ್ಲ ದಿನವೂ ಕೂಡ ಇರುತ್ತೆ. 4 o'clock ಒಂದು ಶೋ ಇರುತ್ತೆ, 7 o'clock ಒಂದು ಶೋ ಇರುತ್ತೆ. ನೀವು ಬುಕ್ ಮಾಡ್ಕೊಳ್ಳೋದಿದ್ರೆ ಬುಕ್ ಮೈ ಶೋಲಿ ಕೂಡ ನೀವು ಬುಕ್ ಮಾಡ್ಕೋಬೋದು ಟಿಕೆಟ್ಸ್ನ. ಇಲ್ಲ ಅಂತಂದರೆ ವೆನ್ಯೂಲ್ಲೇ ಹೋಗಿ ನೀವು ಟಿಕೆಟ್ಸ್ನ ಪರ್ಚೇಸ್ ಮಾಡ್ಕೋಬೋದು. ನೀವು ಆಲ್ಮೋಸ್ಟ್ ಎರಡು ಕಡೆ ತೊಗೊಂಡ್ರೂ ಅಷ್ಟೇ ಪ್ರೈಸು. ನಾನು ಕೂಡ ಬುಕ್ ಮೈ ಶೋಲು ಚೆಕ್ ಮಾಡಿದ್ದೆ, ವೆನ್ಯೂಗೂ ಹೋಗಿ ಚೆಕ್ ಮಾಡಿದ್ವಿ, ಸೇಮ್ ಪ್ರೈಸ್ ಇರುತ್ತೆ. ಅಲ್ಲಿ ನೀವು ತೋರಿಸಿದ್ರೆ ಸಾಕು ಟಿಕೆಟ್ ಬುಕ್ ಆಗಿರೋದನ್ನ, ಅವರು ನಿಮ್ಮನ್ನು ಒಳಗಡೆ ಕಳಿಸ್ತಾರೆ. ಮತ್ತು ಎರಡೇ ಟೈಮಿಂಗ್ಸ್ ಇರೋದ್ರಿಂದ ಈವ್ನಿಂಗ್ ಎರಡು ಟೈಮಿಂಗ್ಸ್ ಅಷ್ಟೇ ಇರೋದು. ಮತ್ತು ಇದು ಬಂದು ನಿಮಗೆ 2 ಅವರ್ಸ್ ಇರುತ್ತೆ. ಅಂದರೆ 4 o'clockಗೆ ಹೋದರೆ ನಿಮಗೆ ಎಕ್ಸಾಕ್ಟ್ 6ಗೆ ಅದು ಎಂಡ್ ಮಾಡಿಬಿಡ್ತಾರೆ, ಕ್ಲೋಸ್ ಮಾಡಿಬಿಡ್ತಾರೆ. ಮತ್ತು 1 ಅವರು ಆ್ಯಕ್ಚುಲಿ ಅವರಿಗೆ ಸ್ವಲ್ಪ ಟೈಮ್ ಕೊಡ್ತಾರೆ, ಯಾಕೆ ಅಂದರೆ ಅವ್ರಿಗೂ ಕೂಡ ರೆಸ್ಟ್ ಬೇಕಾಗಿರುತ್ತೆ. ಮತ್ತು 7 o'clockಗೆ ಮತ್ತೆ ಶುರು ಮಾಡಿ 9 o'clockಗೆ ಎಂಡ್ ಮಾಡ್ತಾರೆ. ಇದು ಇಷ್ಟು ಇರುತ್ತೆ ಟೈಮಿಂಗ್ಸ್ ಬಗ್ಗೆ ಡೀಟೇಲ್ಸು. ಮತ್ತು ನಿಮಗೆ ಏನೇ ಕೂಡ ಸ್ನ್ಯಾಕ್ಸ್ ಆ್ಯಕ್ಚುಲಿ ಆ ಥರ ಎಲ್ಲ ಶೋ ನೋಡ್ತಾ ಇದ್ದಂಗೆ ಮಧ್ಯದಲ್ಲಿ ಈ ಥರ ಮಾಷಾ ಆ್ಯಂಡ್ the ಬೇರ್ ಕಾರ್ಟೂನ್ದು ಬಂದುಬಿಡ್ತು. ಮಕ್ಕಳಿಗೆಲ್ಲ ತುಂಬ ಎಕ್ಸೈಟೆಡ್ ಆಗಿ ನೋಡೋಕ್ಕೆ ಶುರು ಮಾಡಿದರು. ಇದು ಬಂದ ತಕ್ಷಣ ತುಂಬ ಚೆನ್ನಾಗೂ ಇತ್ತು, ಕ್ಯೂಟಾಗಿತ್ತು. ಜಸ್ಟ್ ಏನಿಲ್ಲ, ಈ ಥರ ಪರ್ಫಾರ್ಮ್ ಮಾಡಿಬಿಟ್ಟು ಹೋಗ್ತಾರೆ ಅಷ್ಟೇ. ಬಟ್ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲರಿಗೂ. ಆಮೇಲೆ ಈ ಥರ ಎಲ್ಲ ಸಣ್ಣ ಸಣ್ಣ ಕಾರ್ಟೂನ್ಸ್ ಇರ್ಬೋದು, ಈ ಥರ ಎಲ್ಲ ಬಂದಾಗ ತುಂಬ ಇಷ್ಟಪಡ್ತಾರೆ. ಮತ್ತು ನಿಮಗೆ ಸ್ನ್ಯಾಕ್ಸ್ ಎಲ್ಲನೂ ಕೂಡ ನಮಗೆ ಎಂಟ್ರೆನ್ಸ್ ಟಿಕೆಟ್ ತೊಗೊಂಡು ಒಳಗಡೆ ಬಂದಮೇಲೆ ಸ್ನ್ಯಾಕ್ಸ್ ಎಲ್ಲ ಅಲ್ಲೇ ಇಟ್ಟಿದ್ದಾರೆ. ಅಲ್ಲೇ ಕೂಡ ಸ್ನ್ಯಾಕ್ಸ್ನ ತೊಗೊಂಡು ನೀವು ಒಳಗಡೆ ಬರ್ಬೋದು. ಮತ್ತು ಏನು ಬ್ಯಾಗು ಕೂಡ ಏನು ಚೆಕ್ ಮಾಡಲ್ಲ, ನಾವು ಮನೆಯಿಂದನೂ ಕೂಡ ಬರ್ತಾ ಸ್ನ್ಯಾಕ್ಸ್ ತೊಗೊಂಬರ್ಬೋದು ಬ್ಯಾಗಲ್ಲಿ, ಅದನ್ನೇನು ಕೂಡ ಚೆಕ್ ಮಾಡಲ್ಲ. ಇನ್ ಕೇಸ್ ನೀವು ಅಲ್ಲೆಲ್ಲೂ ಸ್ನ್ಯಾಕ್ಸ್ ತೊಗೊಂಡಿಲ್ಲ, ಹೊರಗಡೆನೂ ತೊಗೊಳ್ಳಿಲ್ಲ ಅಂತಂದರೆ ಒಳಗಡೆ ಬರ್ತಾನೆ ಇರ್ತಾರೆ ಸ್ನ್ಯಾಕ್ಸು. ಅವಾಗವಾಗಂತೂ 5-5 ನಿಮಿಷಕ್ಕೂ ಬರ್ತಾ ಇರ್ತಾರೆ. ಎಲ್ಲ ಸ್ನ್ಯಾಕ್ಸ್ನ ಕೂಡ ನೀವು ಅಲ್ಲೂ ಕೂಡ ತಗೊಂಡು ಮಕ್ಕಳಿಗೆಲ್ಲ ಕೊಡ್ಬೋದು. ಮತ್ತು ಈ ಶೋನ ನೋಡಿ ತುಂಬ ಚೆನ್ನಾಗಿತ್ತು, ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಯಿತು ಪರ್ಟಿಕ್ಯುಲರ್ ಈ ಶೋ ಒಂದು.
ಮತ್ತು ಅದ್ರ ಜೊತೆಗೆ ಈ ಥರ ಬೈಕ್ದು ಕೂಡ ಶೋ ಇತ್ತು. ಇದು ಮಾತ್ರ ನಮ್ಮ ಹತ್ರನೇ ಇದ್ದಿದ್ದರಿಂದ ಕಿವಿ ಅಂತೂ ಅಷ್ಟು ಸೌಂಡು ಮತ್ತು ಸಿಕ್ಕಾಪಟ್ಟೆ ಅದು ಸ್ಮೆಲ್ಲು. ಅವರು ಅಲ್ಲಿ ಬೈಕ್ ರೈಡ್ ಮಾಡ್ತಿರ್ತಾರಲ್ಲ ಅದ್ರದ್ದು, ಅದಕ್ಕೆ ಅವಾಗವಾಗ ಏನು ಮಾಡ್ತಾರೆ, ಹೊರಗಡೆ ಎಲ್ಲ ಸುತ್ತ ಓಪನ್ ಮಾಡಿಬಿಡ್ತಾರೆ, ಸ್ವಲ್ಪ ಅದು ಸ್ಮೆಲ್ಲೆಲ್ಲ ಹೋಗಲಿ ಅಂತ ಹೇಳಿ. ಮತ್ತು ಲಾಸ್ಟಿಗೆ ಲಾಸ್ಟ್ ಒಂದೆರಡು ಮೂರು ಶೋಸ್ ಕೂಡ ಆ್ಯಡ್ ಮಾಡಿದ್ದೀನಿ, ಯಾವ್ಯಾವ ಥರ ಇತ್ತು ಅಂತ ಹೇಳಿ. ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲೇ ಆ್ಯಡ್ ಮಾಡಿದ್ದೀನಿ, ಯಾಕೆಂದರೆ ತುಂಬ ಜಾಸ್ತಿ ಲೆಂತಿ ವೀಡಿಯೋ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಈ ಥರ ರೋಬೋಟ್ ಕೂಡ ಬಂತು. ರೋಬೋಟ್ ಕೂಡ ಮಕ್ಕಳಿಗೆ ಇಷ್ಟ. ಈ ಥರ ಎಲ್ಲ ಒಂದು ಎರಡು ಮೂರು ಶೋ ಆದ ತಕ್ಷಣ ಈ ಥರ ಒಂದು ಮಕ್ಕಳಿಗೆ ಇಷ್ಟ ಆಗುವಂಥ, ಇಂಪ್ರೆಸ್ ಆಗುವಂಥ ಒಂದೊಂದು ಶೋಸ್ ಕೂಡ ಇದ್ದಾರೆ. ಜಸ್ಟ್ ಏನಿಲ್ಲ, ಬಂದು ಹಾಯ್ ಮಾಡಿ ಒಂದು ಅಟ್ಲೀಸ್ಟ್ 2 to 3 ಮಿನಿಟ್ಸಲ್ಲಿದ್ದು ಹೋಗೋ ಥರ, ಆ ಥರ ಮಾಡಿದ್ದಾರೆ, ಇಷ್ಟ ಆಗೋ ಥರ. ಲಾಸ್ಟಿಗೆ ಈ ಥರ ಸಂತಾ ಕ್ಲಾಸ್ ಥರನೂ ಕೂಡ ಇವಾಗ ಕ್ರಿಸ್ಮಸ್ ಹತ್ರ ಇರೋದ್ರಿಂದ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಬಟ್ ಎಲ್ಲ ಶೋಸು ಮಾಡ್ತಿದ್ದಾರಾ ಏನೋ ಗೊತ್ತಿಲ್ಲ, ಏಕೆಂದರೆ ಈಗ ಡಿಸೆಂಬರ್ ಮಂತ್ ಇರೋದ್ರಿಂದ ಈ ಥರ ಎಲ್ಲ ಮಕ್ಕಳು ಬಂದು ಈ ಥರ ಮಕ್ಕಳಿಗೆ ಇಷ್ಟ ಆಗೋ ಥರ ಕಾರ್ಟೂನ್ ಡ್ರೆಸ್ಸಲ್ಲಿ ಬಂದು ಈ ಥರ ಡ್ಯಾನ್ಸ್ ಮಾಡಿ ಹೋಗುವಂಥದ್ದು. ಇದು ಕೂಡ ಒಂಥರ ಕ್ಯೂಟಾಗಿ ಚೆನ್ನಾಗಿತ್ತು. ಆಮೇಲೆ ಲಾಸ್ಟಿಗೆ ಈ ಥರ ಎಲ್ಲ ಜಿಮ್ನಾಸ್ಟಿಕ್ಸ್ ಥರ ಮಾಡುವಂಥದ್ದು. ತುಂಬ ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ಡ್ ಇರಬೇಕು ಈ ಥರ ಎಲ್ಲ ಮಾಡೋದಕ್ಕೆ. ಅದು ಎಷ್ಟು ದಿನಗಳು ಕಲ್ತಿದ್ದಾರೆ ಗೊತ್ತಿಲ್ಲ, ತುಂಬ ಇದು ಮಾಡ್ತಾರೆ ಚೆನ್ನಾಗಿ.
ಫೈನಲಿ ಮುಗೀತು. ನಾವು 4 ಓ ಕ್ಲಾಕ್ ಶೋ ಹೋಗಿದ್ರಿಂದ 6 ಓ ಕ್ಲಾಕಿಗೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಮಕ್ಕಳಿಗೆ ಮತ್ತು ಸ್ವಲ್ಪ ಏನೇನೋ ಬೇಕು ಅಂದರು. ಅವರೆಲ್ಲ ಸ್ವಲ್ಪ ತಿಂದ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ಮತ್ತು ಹೊರಗಡೆನೇ ಪಾರ್ಕಿಂಗು ಕೂಡ ತುಂಬ ಸ್ಪೇಸ್ ಇದೆ. ಪಾರ್ಕಿಂಗಿಗೆ ಏನು ಯೋಚನೆ ಮಾಡೋಂಗಿಲ್ಲ, ಆರಾಮಾಗಿ ಸ್ಪೇಸ್ ಸಿಗುತ್ತೆ.
ಹೆಂಗಿತ್ತು ದನಿ ಸರ್ಕಸ್ಸು? ಹೇಗಿತ್ತ ಸಾನು? ಸರ್ಕಸ್ ಹೇಗಿತ್ತು?
ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ನಾನು ಫೇವ್ರೇಟ್.